ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು chikkamagaluru ವತಿಯಿಂದ ಹಿರೇಮಗಳೂರು ಕಲ್ಯಾಣಿಯಲ್ಲಿ ಶ್ರಾವಣ ಸಂಭ್ರಮ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕನ್ನಡ ಸಾಹಿತ್ಯ ಪರಿಷತ್ತು ಮಹಿಳಾ ಘಟಕ ಜಿಲ್ಲಾಧ್ಯಕ್ಷರಾದ ನಿರ್ಮಲಾ ಮಂಚೇಗೌಡ ಅವರು ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶ್ರಾವಣವು ಸಮುದ್ರ ಮಥನದಲ್ಲಿ ಬಂದ ವಿಷ ಕುಡಿದ ಶಿವನು ನೀಲಕಂಠನಾಗಿ ಜಗದ್ರಕ್ಷಕನಾದ ಮಾಸ, ಇವನಿಗೆ ಸಮರ್ಪಿತ ತಿಂಗಳು, ಮಹಿಳೆಯರಿಗೆ ವಿಶೇಷ ಸ್ಥಾನಮಾನ ನೀಡಿದ ದೇವರ ಬಗ್ಗೆ ಕೇಳುವ, ತಿಳಿದುಕೊಳ್ಳುವ ಸರಣಿ ಹಬ್ಬಗಳ ಮಾಸ ಶ್ರಾವಣ ಮಾಸ ಎಂದು ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷರಾದ ಸೂರಿ ಶ್ರೀನಿವಾಸ್ ಹೇಳಿದರು.
ಇದೇ ಪ್ರಥಮ ಬಾರಿಗೆ ಬೂಕರ್ ಪ್ರಶಸ್ತಿ ಬಂದಂತ ಬಾನು ಮುಷ್ತಾಕ್ ಅವರು ಇವತ್ತು ಸಮ್ಮೇಳನಾಧ್ಯಕ್ಷ ಆಗ್ತಾರೆ ಅಂದ್ರೆ ಆ ಧ್ವನಿ ಚಿಕ್ಕಮಗಳೂರಿನ ಜಿಲ್ಲೆ ಅನ್ನುವಂಥದ್ದನ್ನ ತಾವು ಮನವರಿಕೆ ಮಾಡ್ತಾರೆ. ಗೋರುಚ ಅವರು ಸಮ್ಮೇಳನಾಧ್ಯಕ್ಷ ಆಗ್ತಾರೆ ಅಂದ್ರೆ ಮೊದಲನೇ ರಾತ್ರಿ 10:30ರಲ್ಲಿ ಹಿಂದಿನ ದಿನ ರಾತ್ರಿ ಮಹೇಶ್ ಜೋಶಿ ಅವರ ಹತ್ರ ಮಾತಾಡಿ ಈ ಜಿಲ್ಲೆಗೆ ಸಮ್ಮೇಳನ ಸಿಕ್ಕುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ, ಅದು ಕನಸು. ಆದ್ರೆ 110 ವರ್ಷ ಆಗಿದೆ, ನನ್ನ ಜಿಲ್ಲೆಯಲ್ಲಿ ಇವತ್ತಿನವರೆಗೂ ಯಾರು ಕೂಡ ಸಮ್ಮೇಳನಾಧ್ಯಕ್ಷ ಆಗಲಿಲ್ಲ. ಹಾಗಾಗಿ ಆ ನನ್ನ ಧ್ವನಿ ಇದೆಯಲ್ಲ, ಚಿಕ್ಕಮಗಳೂರಿನ ಧ್ವನಿ ಸಮ್ಮೇಳನಾಧ್ಯಕ್ಷರು ಗೋರುಚ ಅವರು ಆಗ್ಲಿಕ್ಕೆ ಕಾರಣ ಆಗಿದೆ. ಅದನ್ನು ಬೇಕಾದ್ರೆ ಮುಕ್ತಕನ ಹತ್ರ ಗೊತ್ತಾಗುತ್ತೆ, ಗೋರುಚ ಹತ್ರ ಕೇಳಿ ನೋಡಿ.
ಸಾಹಿತಿಗಳಾದ ನಾಗಶ್ರೀ ತ್ಯಾಗರಾಜ್ ಅವರು ಮಾತನಾಡಿ, ನಮ್ಮ ಧರ್ಮ, ಸಂಸ್ಕೃತಿ, ಸಂಸ್ಕಾರ ಪರಂಪರೆಯನ್ನ ಮುಂದುವರಿಸಿ ಮುಂದಿನ ಪೀಳಿಗೆಗೆ ಪರಿಚಯಿಸುವಲ್ಲಿ ಮಹಿಳೆಯರ ಪಾತ್ರವೇ ಪ್ರಧಾನವಾದದ್ದು ಎಂದರು.
ಪರಿಷತ್ತಿನ ಕಾರ್ಯಕ್ರಮ ಅಂತಂದ್ರೆ ಇದುವರೆಗೂ ನಾವು ನೋಡ್ತಾ ಇದ್ದಿದ್ದು ನಾಲ್ಕು ಗೋಡೆಯ ಚೌಕಟ್ಟಿನಲ್ಲಿ ಮಾತ್ರ, ಅಥವಾ ಶಾಲಾ ವೇದಿಕೆಗಳು ಅಥವಾ ಸಮುದಾಯ ಭವನದಲ್ಲಿ, ಹೀಗೆ ನಾಲ್ಕು ಗೋಡೆಯ ಚೌಕಟ್ಟಿನ ಒಳಗಡೆಯೇ ನಡೆಯುತ್ತಿದ್ದಂಥ ಒಂದು ಕಾರ್ಯಕ್ರಮ ಇಂದು ಕನ್ನಡ ಸಾಹಿತ್ಯ ಪರಿಷತ್ತು ಚಿಕ್ಕಮಗಳೂರಿನಲ್ಲಿ ತಾಲೂಕು ಮಹಿಳಾ ಘಟಕದಲ್ಲಿ, ಅದರಲ್ಲೂ ಅಧ್ಯಕ್ಷೆಯಾಗಿರುವಂಥ ನಮ್ಮ ವಿಜಯಲಕ್ಷ್ಮಿ ಮೇಡಮ್ ಅವರ ಕಡೆಯಿಂದ ಇವತ್ತು ಒಂದು ಕಲ್ಯಾಣಿಯಲ್ಲಿ ಒಂದು ಶ್ರಾವಣ ಸಂಭ್ರಮದ ಕಾರ್ಯಕ್ರಮ ನಡೀತಾ ಇದೆ. ಮನೆ ಮನೆಗಳಲ್ಲಿ ಕಾರ್ಯಕ್ರಮಗಳು ನಡೆಯುತ್ತೆ, ಜೊತೆಗೆ ಶಾಲೆಗಳಲ್ಲಿ ಕಾರ್ಯಕ್ರಮ ನಡೆಯುತ್ತೆ, ಜೊತೆಗೆ ಒಂದು ಸಮುದಾಯ ಭವನದಲ್ಲಿ ನಡೆಯುತ್ತೆ. ಆದ್ರೆ ಇವತ್ತು ಹಿರೇಮಗಳೂರಿನ ಕಲ್ಯಾಣಿಯಲ್ಲಿ ಒಂದು ಧಾರ್ಮಿಕವಾಗಿ ನಡೆಯುವಂಥ ಸ್ಥಳದಲ್ಲಿ, ಈ kalyaani ಅಂದ್ರೆ ಕೇವಲ ಧಾರ್ಮಿಕ ಕಾರ್ಯಕ್ರಮಗಳಷ್ಟೇ ನಡೆಯುತ್ತೆ, ಆದ್ರೆ ಸಾಹಿತ್ಯಿಕವಾಗಿಯೂ ಕೂಡ ನಾವು ಈ ಕಾರ್ಯವನ್ನ ನಡೆಸಬಹುದು ಅನ್ನೋದಕ್ಕೆ ಇವರು ಒಂದು ಮಾದರಿಯಾಗಿದ್ದಾರೆ. ಹಾಗಾಗಿ ಅವರಿಗೆ ವಿಶೇಷ ಅಭಿನಂದನೆಗಳನ್ನ ನಾನು ಖಂಡಿತವಾಗಿ ಇದ್ರ ಮೂಲಕ ಸಲ್ಲಿಸ್ತಾ ಇದ್ದೇನೆ.
ಅವರು ಹಮ್ಮಿಕೊಂಡಂತ ಕಾರ್ಯಕ್ರಮಗಳನ್ನು ಚೆನ್ನಾಗಿ ಮೂಡಿ ಬರುತ್ತೆ. ಹಾಗಾಗಿ ಅವ್ರಿಗೂ ತುಂಬಾ ಅಭಿನಂದನೆಗಳು ಸಲ್ಲಿಸ್ಬೇಕು. ಯಾಕಂದ್ರೆ ಹೊಸ ಆವಿಷ್ಕಾರದ ಒಂದು ಕೆಲಸಗಳನ್ನ ಎಲ್ಲಾರ್ಗು ತಲೆ ಓಡಿಸ್ಬೇಕು, ಏನೇನ್ ಮಾಡ್ಬೇಕು ಅಂತ ಒಂಥರ ರಸಪ್ರಶ್ನೆ ಕೊಟ್ಟಂಗ್ ಕೊಡ್ತಾರೆ. ಹಾಗಾಗಿ ಭಾರಿ ಖುಷಿ ಆಗುತ್ತೆ.
ಈ ದಿನ ಕಲ್ಯಾಣಿಯಲ್ಲಿ ಶ್ರಾವಣ ಸಂಭ್ರಮ ಅನ್ನುವಂಥ ವಿನೂತನವಾದಂಥ ಕಾರ್ಯಕ್ರಮ ಬಹುತೇಕ ನನ್ನ ಇಡೀ ಜಿಲ್ಲೆನಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ಕಲ್ಯಾಣಿನಲ್ಲಿ ಆಗ್ತಾ ಇದೆ. ಎಲ್ಲರೂ ಕೂಡ ಸೇರಿಕೊಂಡು ಶ್ರಾವಣ ಸಂಭ್ರಮದ ಈ ಸಂದರ್ಭದಲ್ಲಿ ಮನಸ್ಸುಗಳನ್ನು ಅರಳಿಸುವಂತಹ ಕಾರ್ಯ ಇದಾಗ್ತಾ ಇದೆ. ಎಲ್ಲರೂ ಕೂಡ ಸೇರ್ಕೋತಾರೆ. ಆ ಮೂಲಕ ತಮ್ಮನ್ನು ತಾವು ಒಬ್ರಿಗೊಬ್ರಿಗೆ ಮುಖಾಮುಖಿ ಆಗ್ತಾರೆ. ಅಂಥದ್ದೊಂದು ವಾತಾವರಣವನ್ನು ಸೃಷ್ಟಿಸುವ ಮೂಲಕ ಇವತ್ತು ನಮ್ಮ ನಾಗಶ್ರೀ ತ್ಯಾಗರಾಜ್ ಅವರು ವಿನೂತನವಾದಂಥ ವಿಷಯವನ್ನ ಪ್ರಸ್ತುತಪಡಿಸಿದರು. ಎಲ್ಲ ನನ್ನ ಪ್ರೀತಿಯ ಅಕ್ಕಂದರು, chikkamagaluru ಪಟ್ಟಣದ ಮತ್ತು ಸುತ್ತಮುತ್ತಲಿನ ಎಲ್ಲರೂ ಕೂಡ ಸೇರಿಕೊಂಡು ಈ ಕಲ್ಯಾಣಿನಲ್ಲಿ ವಿನೂತನವಾದಂಥ ಕಾರ್ಯಕ್ರಮ ಮಾಡಿದ್ದಾರೆ. ಹಾಗಾಗಿ ಮೊದಲನೇದಾಗಿ ನಾನು ವಿಜಯಕ್ಕನಿಗೆ ಮತ್ತು ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷ ಅಂತ ನಿರ್ಮಲಾ ಮಂಚೇಗೌಡರಿಗೆ ಮತ್ತು ಎಲ್ಲ ಪ್ರೀತಿಯ ತಾಯಂದ್ರಿಗೆ, ಅಕ್ಕಂದ್ರಿಗೆ ಎಲ್ರಿಗೂ ವಂದನೆಗಳನ್ನು ಈ ಮೂಲಕ ತಿಳಿಸ್ತೇನೆ, ಶುಭಾಶಯಗಳನ್ನು ಈ ಮೂಲಕ ತಿಳಿಸ್ತೇನೆ.
ನಮ್ಮೂರಿಗೆ ಬಂದ್ಬಿಟ್ಟು kalyaani ಒಳಗಡೆ ಈ ಥರ ಪ್ರೋಗ್ರಾಮ್ ಇಟ್ಕೊಂಡಿದ್ದಕ್ಕೆ ನಮಗೆ ತುಂಬ ತುಂಬ ಸಂತೋಷ ಆಯಿತು. ಇದೇ ರೀತಿ ನಮ್ಮ ಗಣೇಶೋತ್ಸವನೂ ನಡೆಯುತ್ತೆ. ಎಲ್ಲ ಮಹಿಳೆಯರು ಬಂದ್ಬಿಟ್ಟು ಕುಟುಂಬ ಸಮೇತ ಎಲ್ಲ ಕುಟುಂಬದವರು ಬಂದು ಸಂತೋಷದಿಂದ ಇದಕ್ಕೆ ಸಮಾರಂಭಕ್ಕೆ ಪಾಲ್ಗೊಳ್ಳಬೇಕಂತೇಳಿ ಕೇಳ್ಕೊ.
ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಅಧ್ಯಕ್ಷರಾದ ವಿಜಯಲಕ್ಷ್ಮಿ ವಿಶ್ವನಾಥ್, ಕನ್ನಡ ಸಾಹಿತ್ಯ ಪರಿಷತ್ತು ಕಸಬಾ ಅಧ್ಯಕ್ಷರಾದ ವೀಣಾ ಮಲ್ಲಿಕಾರ್ಜುನ್, ಸಚಿನ್ ಸಿಂಗ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.